So we have the crew with us. We have Satyaprakash sir, Atharva sir, Brinda ma'am and Ayana ma'am with us. So before we start off with the event, shall we watch the trailer of the movie? Louder! Okay, please play the trailer.
ಬಂದಿದೀವಿ. We are all missing ನಮ್ಮ ಅಪ್ಪು ಸರ್. ಸೊ ಅವ್ರದ್ದು ಬೊಂಬೆ ಹೇಳುತ್ತೈತೆ, ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು. ರಾರಾಜಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Thank you, thank you, thank you ಎಲ್ಲರಿಗೂ.
Hello, Presidency College. How is the Josh? Once more, how is the Josh? Super, ತುಂಬಾನೇ ಖುಷಿ ಆಗ್ತಾ ಇದೆ. I am super duper excited. In fact, like, ಊಟ ಮಾಡಿ ಒಂದ್ ಸ್ವಲ್ಪ ನಿದ್ರೆ ಬರ್ತಾ ಇತ್ತು, ಬಟ್ ನಿಮ್ ಎನರ್ಜಿ ನೋಡಿ ಎದ್ದು ಬಂದಿದ್ದೀನಿ ಮತ್ತೆ ನಾನು. We are so happy to be here, specially on the freshers day. ನೋಡ್ತೀರಾ? ಹೌದಾ? ನಮ್ದು ಮೂವಿ X&Y ನಿನ್ನೆ ರಿಲೀಸ್ ಆಗಿದೆ. You all will go and watch it in the weekend? Yes, no, did you like the trailer? Thank you. You have to watch this cinema. ತುಂಬಾನೇ ಎಂಟರ್ಟೈನಿಂಗ್ ಆಗಿದೆ. ಸ್ಪೆಷಲಿ ನಿಮ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಹೋಗಿ ಸಿನಿಮಾನ ನೋಡಿ. We would love it. No, why did you not like the trailer? ಸುಮ್ಮನೆ ಹೇಳ್ತಿರೋದಾ ಹಿಂಗೆ? ಆ? ಹೋಗಿ ನೋಡ್ಬೇಕು ಆಯ್ತಾ ಎಲ್ಲರೂ, everybody. And also freshers day, actually ನನ್ಗೆ ತುಂಬಾ ನಾಸ್ಟಾಲಜಿಯಾ ಫೀಲ್ ಆಗ್ತಾ ಇದೆ, because ನನಗೆ ನನ್ನ ಫ್ರೆಶರ್ಸ್ ಡೇ ಎಲ್ಲ ನೆನಪಾಗ್ತಿದೆ. This is one of the beautiful days you will remember for life, I am sure. And everybody is looking very colourful and very beautiful. Enjoy this day, enjoy your college days. ಅದ್ರ ಜೊತೆಗೆ ನಮ್ಮ X&Y cinema ಕೂಡ ನೋಡಿ ಈ ವೀಕೆಂಡ್ ಅಲ್ಲಿ, ಓಕೆನಾ? ಪಕ್ಕ ಪ್ಲಾನಾ? ಓಕೆ, ಈ ಕಡೆಯಿಂದ ಒಂದ್ ಎಸ್, ಈ ಕಡೆಯಿಂದ ಇನ್ನೊಂದ್ ಎಸ್. ಯಾರ್ದು ಎನರ್ಜಿ ಜಾಸ್ತಿ ಇದೆ ಅಂತ ನೋಡೋಣ. Okay, will do Y. Okay, ಈ ಕಡೆಯಿಂದ ಒಂದ್ಸತಿ X&Y. ನೀನೊಬ್ಬನೇ ಅಲ್ಲಿ.
ಮಾತಾಡ್ತೀರಾ?
ಲೇ, ನಾವ್ ಹುಡುಗರು ಮಾತಾಡ್ಬೇಕಾದ್ರೆ ಇಲ್ಲ ಇಲ್ಲ ಅಂದ್ ಹುಡುಗಿರ್ಗೆಲ್ಲ ಚಪ್ಪಾಳೆ ಹೊಡಿತೀರಲ್ಲ ನೀವು. ನಾನು ಸೇಮ್ ನಿಮ್ ತರನೇ ಇದ್ದೆ ಅಲ್ಲಿ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡು. Thank you so much.
ನೆನ್ನೆ ತಾನೇ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಹೋಗಿ ವೀಕೆಂಡ್ ಪ್ಲಾನ್ಸ್ ಆಗಿ you have to go and watch the cinema. Will you watch it? Will you watch?
Watch it for them.
Girls, ನೋಡ್ತೀರಾ? Done.
Girls are actually louder than the boys.
Thank you so much.
Thank you, thank you guys. Enjoy your day.
Thank you.
ಸಿನಿಮಾನ ಎಲ್ಲರೂ ನೋಡ್ಬೇಕು ಅಂಡ್ ನೋಡಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಸೊ ಎಲ್ಲರೂ ನೋಡ್ತೀರಲ್ಲ? ನೋಡ್ತೀರಲ್ವಾ? ಇಷ್ಟು ಸಾಕಾಗಲ್ಲ ಪವರು.
ನೋಡ್ತೀರಲ್ಲ?
ಏ ಅಪ್ಪ, ಆಯ್ತು ಕಣ್ರ, ಹೊರಡ್ತೀನಿ ಕಣ, ಅವ್ರನ್ನೇ ಬಿಟ್ಟು ಹೋಗ್ತೀನಿ ಕಣ, ಆರಾಮಾಗಿರೋ. ಸರಿ, thank you so much. ಆಮೇಲೆ ಇವಾಗ ಒಂದ್ ಸಾಂಗ್ ಪ್ಲೇ ಮಾಡ್ತೀವಿ ನಾವು. ಇನ್ಸ್ಟಾಗ್ರಾಮ್ ಅಲ್ಲಿ ಹೆಣ್ಮಕ್ಳಿಗೆ ಯಾವ ತರ ಮೆಸೇಜ್ ಹಾಕ್ತಿವಿ ಅನ್ನೋದ್ರ ಬಗ್ಗೆ ಸಾಂಗು. ಇವಾಗ ಎಲ್ಲರೂ ನೋಡಿ ಆ ಸಾಂಗ್ ನ.